ಕರ್ನಾಟಕದಲ್ಲ, ಇಡೀ ಭಾರತದಲ್ಲೇ ಅತಿ ದೊಡ್ಡ ವೇರ್ ಹೌಸ್ ನೋಡಿ. ಫ್ರಿಜ್ಗಳ ರಾಶಿ ಒನ್, ಟಿವಿ ರಾಶಿ ಟೂ, ಇದು ವಾಷಿಂಗ್ ಮಿಷಿನ್ಗಳ ರಾಶಿ, ಟಿವಿಗಳ ರಾಶಿ ತ್ರೀ. ಪ್ರತಿಯೊಂದು ಟಿವಿನೂ ಕೂಡ ಇಲ್ಲಿ ಚೆಕ್ ಮಾಡಲಾಗುತ್ತೆ. ಸೊ ನಿಮಗೆ ಕ್ವಾಲಿಟಿ ಟಿವಿ ಸಿಕ್ಕೇ ಸಿಗುತ್ತೆ. ಟಿವಿಗಳ ರಾಶಿ ಫೋರ್. ಇಲ್ಲೇನ್ ನೋಡ್ತಾ ಇದ್ರೆ ಇದು ಪೂರ್ತಿ ವಾಷಿಂಗ್ ಮೆಷಿನ್ ರಾಶಿನೇ. ಇದು ಕಂಪ್ಲೀಟ್ ಫ್ರಿಜ್ನ ಲೈನ್. ಇದು ಕಂಪ್ಲೀಟ್ ವಾಷಿಂಗ್ ಮಷಿನ್ ಲೈನ್. ಇಲ್ಲಂತೂ ಸಾವಿರಾರು ಫ್ರಿಡ್ಜ್ ಇದೆ, ನೋಡ್ಕೊಂಬನ್ನಿ. ಕುಕ್ಕರ್ ಮತ್ತು ಸ್ಮಾಲ್ ಅಪ್ಲಯನ್ಸಸ್ಗಳ ರಾಶಿ ಇಲ್ಲಿದೆ.